ನಮಸ್ತೆ, ನಾನಿವತ್ತು ಮೆಂತ್ಯ ಸೊಪ್ಪಿನ ವಡೆ ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಮೆಂತ್ಯ ಸೊಪ್ಪು, ಕೊತ್ತಂಬರಿ ಕಾಳು, ಈರುಳ್ಳಿ, ಜೀರಿಗೆ ಮತ್ತು ಸೋಂಪು, ಚಿಲ್ಲಿ ಪೌಡರ್, ಹಸಿ ಶುಂಠಿ, ಬೆಳ್ಳುಳ್ಳಿ, ಒಂದು ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಉಪ್ಪು, ಅವಲಕ್ಕಿ, ಕಡಲೆ ಹಿಟ್ಟು, ಬಿಳಿ ಎಳ್ಳು. ಮಿಕ್ಸಿಗೆ ನಾನು ಹಸಿ ಶುಂಠಿ, ಒಂದೇ ಒಂದು ಮೆಣಸಿನಕಾಯಿನ ಹಾಕೊಂಡಿದ್ದೀನಿ ಮತ್ತು ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ. ಧನಿಯಾ ಕಾಳು ಇದರಲ್ಲೇ ಹಾಕೊಂಡ್ಬಿಡಿ. ಸೋಂಪು ಮತ್ತು ಜೀರಿಗೆ. ಇದನ್ನು ನೀವು ಸಣ್ಣಗೆ ಮಿಕ್ಸಿ ಮಾಡ್ಕೊಂಡ್ಬಿಡಬೇಕು. ನೋಡಿ, ಇಷ್ಟ ಆಯ್ತಲ್ಲ. ಈಗ ಅವಲಕ್ಕಿನ ಹಾಕೊಂಡ್ಬಿಡೋಣ. ಇದು ಅವಲಕ್ಕಿನ ಒಂದೇ ಸರಿ ತೊಳ್ಕೊಂಬಿಡಿ, ತುಂಬ ನೆನೆಸ್ಕೊಂಡು ಈಗ ಅವಲಕ್ಕಿ ಮಾಡ್ತೀವಲ್ಲ ನಾವು ಬ್ರೇಕ್ಫಾಸ್ಟ್ಗೆಲ್ಲ, ಆ ಥರ ಎಲ್ಲ ನೆನೆಸ್ಕೋಬೇಡಿ. ಒಂದ್ಸರಿ ತೊಳೆದು ಬಿಡ್ಬೇಕು ಇದನ್ನ. ಅಂದ್ರೆ ಒಳಗಡೆ ಸ್ವಲ್ಪ ಗಟ್ಟಿಯಾಗಿ ಕೂಡ ಇರಬೇಕಿದು. ನೋಡಿ, ಈಗ ಇದನ್ನ ಮಿಕ್ಸಿ ಒಳಗೆ ಹಾಕೊಂಬಿಡಿ. ಅವಲಕ್ಕಿನ ತುಂಬ ಸಣ್ಣಗೆ ಮಾಡ್ಕೋಬೇಡಿ. ಅದಕ್ಕೆ ನೀವು ಮುಂಚೆನೆ ಅವಲಕ್ಕಿ ಬಿಟ್ಟು ಬಾಕಿ ಎಲ್ಲ ಮಸಾಲೆನ ಸಣ್ಣಗೆ ಮಾಡ್ಕೊಂತ ಹೇಳಿದ್ದು. ಮುಂಚೆನೆ ಸಣ್ಣಗೆ ಮಾಡ್ಕೊಂಬಿಡಿ. ಇದು ಕೊತ್ತಂಬರಿ ಕಾಳು, ಜೀರಿಗೆ ಎಲ್ಲ ಇರುತ್ತಲ್ಲ, ಹಸಿ ಶುಂಠಿ, ಇಲ್ಲಾಂದ್ರೆ ಅದು ಸಣ್ಣ ಆಗೋದಿಲ್ಲ ಅವಲಕ್ಕಿ ಜೊತೆ. ಇದು ಅವಲಕ್ಕಿನ ನೀವು ಸ್ವಲ್ಪ ಒಂದು ರೌಂಡ್ ಮಾತ್ರ ನೀವು ಮಿಕ್ಸಿ ಮಾಡ್ಕೋಬೇಕು, ತರಿತರಿಯಾಗೇ ಇರಬೇಕು. ನೋಡಿ, ಈ ಥರ ನೀವು ತರಿತರಿಯಾಗಿ ಮಾಡ್ಕೊಂಡ್ಬಿಡ್ಬೇಕು. ಈಗ ಮೆಂತ್ಯ ಸೊಪ್ಪನ್ನ ಹಾಕೊಂಡ್ಬಿಡ್ತೀನಿ. ಇದನ್ನ ಸಣ್ಣಗೆನೆ ಕಟ್ ಮಾಡ್ಕೊಂಡ್ಬಿಡಿ, ವಾಶ್ ಮಾಡಿಕೊಂಡು ಮೆಂತ್ಯ ಸೊಪ್ಪನ್ನ. ಕಡಲೆ ಹಿಟ್ಟು ಹೆಚ್ಚು ಕಡಿಮೆ ಹಾಕೋಬಹುದು, ನಡೆಯುತ್ತೆ. ಕೊತ್ತಂಬರಿ ಸೊಪ್ಪು, ಖಾರ ಹಾಕೊಂಡ್ಬಿಡಿ. ಒಂದು ಹಸಿಮೆಣಸಿನ್ಕಾಯಿನ ಹಾಕೊಂಡಿದ್ದೀನಿ. ಈಗ ಖಾರನ ನೋಡಿ ಹಾಕೊಳ್ಳಿ. ನಿಮಗೆ ತುಂಬ ಜಾಸ್ತಿ ಖಾರ ಬೇಕು ಅನ್ನೋರು ಜಾಸ್ತಿ ಕೂಡ ಹಾಕೋಬಹುದು. ಈರುಳ್ಳಿ, ಬಿಳಿ ಎಳ್ಳುನ ಹಾಕೊಂಡ್ಬಿಡಿ. ಈಗ ಮಿಕ್ಸಿ ಮಾಡ್ಕೊಂಡಿರುತ್ತಲ್ಲ, ಅದನ್ನು ಕೂಡ ಹಾಕೋಬೇಕು. ಈಗ ನೀವು ಎಣ್ಣೆನ ಕಾಯ್ಲಿಕ್ಕೆ ಇಟ್ಕೊಳ್ಳಿ. ನೀವು ಇದನ್ನ ಡೀಪ್ ಫ್ರೈ ಕೂಡ ಮಾಡ್ಕೋಬಹುದು, ಇಲ್ಲ ಶಾಲೋ ಫ್ರೈ ಕೂಡ ಮಾಡ್ಕೋಬಹುದು, ನಡೆಯುತ್ತೆ ಎರಡು ಕೂಡ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಂಡ್ಬಿಡಿ. ನೀರನ್ನು ಒಮ್ಮೆ ಸೇರಿಸ್ಕೋಬೇಡಿ. ನೀರು ಬೇಕಿದ್ರೆ ಹಾಕೊಳ್ಳಿ, ಇಲ್ಲ ಅಂದ್ರೆ ಬೇರೆ ನೀರಲ್ಲಿ ನೀವು ತೊಳ್ಕೊಂಡಿರ್ತೀರ. ಮತ್ತೆ ಮೆಂತ್ಯ ಸೊಪ್ಪಲ್ಲಿ ಕೂಡ ನೀರಿರುತ್ತೆ, ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಒಮ್ಮೆ ನೀರು ಹಾಕೋಬೇಡಿ, ಮೊದಲು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಬೇಕು ಅಂದರೆ ಹಾಕೋಬೇಕು, ಇಲ್ಲ ಅಂದರೆ ನಡೆಯುತ್ತೆ. ಇದಕ್ಕೆ ಅಷ್ಟೊಂದೇನು ನೀರು ಹತ್ತೋದಿಲ್ಲ. ನಾನು ನೀರಿಲ್ದೇ ನಾದ್ತಾ ಇದ್ದೀನಲ್ಲ, ಈ ರೀತಿ ನಾದ್ಕೊಂಡ್ಬಿಡಿ. ಇದಕ್ಕೆ ನೀವು ಗಟ್ಟಿಯಾಗೇ ತಗೋಬೇಕಾಗತ್ತೆ, ಅದಕ್ಕೆ ನೀವು ನೀರಿಲ್ದೇ ನಾದ್ಕೊಳ್ಳೋದು ಒಳ್ಳೆಯದು. ನೋಡಿ, ಈಗ ಇದು ರೆಡಿಯಾಗಿದೆ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಒಂದೊಂದಾಗಿ ಉಂಡೆ ಮಾಡ್ಕೊಳ್ಳೋಣ. ಎಣ್ಣೆ ಹಚ್ಕೊಂಡ್ಬಿಡಿ, ಕೈಗೆ ಅಂಟೋದಿಲ್ಲ. ನೋಡಿ, ಎಣ್ಣೆ ಹಚ್ಕೊಂಡ್ರಿಂದ ಆರಾಮಾಗಿ ನೀವು ಉಂಡೆ ಮಾಡ್ಕೋಬೋದು. ನೀವು ನಾದುವಾಗ ಕೈಗೂ ಅಂಟ್ಕೋತಿದ್ರೆ ಅವಾಗೂ ಕೂಡ ನೀವು ಸ್ವಲ್ಪ ಎಣ್ಣೆ ಹಚ್ಕೊಂಡು ನಾದ್ಕೊಳ್ಳಿ, ನಡೆಯುತ್ತೆ. ತುಂಬ ದಪ್ಪಗೂ ಮಾಡ್ಕೋಬೇಡಿ. ಈ ರೀತಿ ನೀವು ತಟ್ಕೋಬೇಕಾಗುತ್ತೆ ಎಲ್ಲನೂ. ನೋಡಿ, ಈಗ ಇದು ರೆಡಿಯಾಗಿದೆ. ಈಗ ನಾನು ಇದನ್ನು ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಎಣ್ಣೆ ಕಾದಿದೆ, ಫ್ರೈ ಮಾಡ್ಕೊಂಡ್ಬಿಡೋಣ.
ನೀವು ಡೀಪ್ ಫ್ರೈ ಕೂಡ ಮಾಡ್ಕೋಬೋದು, ಇಲ್ಲ ಶಾಲೋ ಫ್ರೈ ಬೇಕು ಅಂದರೆ ಶಾಲೋ ಫ್ರೈ ಕೂಡ ಮಾಡ್ಕೋಬೋದು. ಎರಡು ಕೂಡ ನಡೆಯುತ್ತೆ. ಮೀಡಿಯಂ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದೇನು ತಳ ಏನು ಅಂಟ್ಕೋದಿಲ್ಲ. ನಿಧಾನಕ್ಕೆ ಎರಡು ಸೈಡು ಫ್ರೈ ಮಾಡ್ಕೊಂಬಿಡಿ. ಇದ್ರ ಜೊತೆ ನೀವು ಪುದೀನ ಚಟ್ನಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಇದು ಫ್ರೈ ಆಗಿದೆ. ನಾನೀಗ ತೆಗೆದು ಬಿಡ್ತೇನೆ ಇದನ್ನು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ, ಈಗ ಮೆಂತ್ಯ ಸೊಪ್ಪಿನ ವಡೆ ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ.